माणूस बेमान पडताय जर कसलाही दवाखाना असेल गॅरंटी योगाकडून गॅरंटी आहे योगा की कसली बेमारी असेल त्या कोणत्या प्रकारचा योगा करायचं ते जर रेग्युलर करत गेलं तर ते कसलीही बेमारी कमी होते एवढंच त्याला त्या टाइम द्यावं लागतं जसं आपण कोणत्या दवाखान्यात गेलो इंजेक्शन देऊन गोळ्या घेतल्या सध्याकडे आराम होते ते तात्पुरतं झाले त्याचे साईड इफेक्ट होत असतात पण योगामुळं कोणत्याही प्रकारचे साईड इफेक्ट होऊ शकत नाही म्हणून योगा करणं प्राणायाम करणं हे सर्वात महत्वाचं हो आहे तर आपल्याला योगा घ्यायचा थोडस खुल्ला थांबा उभा टाकून योगा आहे सुरुवातीला पूर्ण गडबडी मध्ये हो हात वापिस घ्यायचं नाही स्लो घ्यायचं दवाखाना असेल गॅरंटी योगाकडून गॅरंटी आहे कि कसली बेमारी असेल त्या बेमारीला कोणत्या प्रकारचा योगा करायचं ते जर रेग्युलर करत गेलं तर ते कसलीही बेमारी कमी होते एवढंच त्याला टाइम द्यावं लागतं जसं आपण कोणत्या दवाखान्यात इंजेक्शन दोन गोळ्या घेतले संध्याकाळी तात्पुरतं झाले त्याचे साइड इफेक्ट होत असतात पण योगामुळे कोणत्याही प्रकारचे साइड इफेक्ट होऊ शकत नाही म्हणून योगा करणं प्राणायाम करणं हे सर्वात महत्वाचं आहे तर आपल्याला योगा घ्यायचा थोडस खुला थांबा उभा टाकून योगा घ्यायचा आहे सुरुवातीला पूर्ण ಜಮಾಯ ಈ ಗಡಬಡಿ मध्ये हात तो ऑफिस ಗೆ जायचं नाही स्लो जायचं खाली पाय टेक हात बाजूला घेत स्लो ಗೆ ಏಕಕೋಶ ಪ್ಲಾಸ್ಟಿಕ್ प्लास्टिक ಅಂತಂದ್ರೆ ক্যারি बॅग्स ಇರುತ್ತಲ್ಲ ಆ ক্যারি बॅग्स ಅನ್ನು ನಿರ್ಮೂಲನೆ ಮಾಡಬೇಕು ಅಂತಕಂತ ಒಂದು ಘೋಷವಾಕ್ಯ ಮೇರೆಗೆ ಅಂತಾರಾಷ್ಟ್ರೀಯ ದಿನಾಚರಣೆ ಪರಿಸರ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ ಹಿಂದಿನ ರೈತ ಜೂನ್ ಐದನೇ ತಾರೀಕು ನಾವೆಲ್ಲರೂ ಪ್ರತಿಜ್ಞೆಯನ್ನು ಮಾಡಿದೆವಿ ಪ್ಲಾಸ್ಟಿಕ್ ಮುಕ್ತ ವಿಶ್ವವನ್ನಾಗಿ ಮಾಡ್ತೇವೆ ಅಂತ ಮಾಡಿದೀರಾ ಮಾಡಿಲ್ವಾ ಕನ್ನಡ ಅರ್ಥ ಆಗತ್ತೆ ಮಕ್ಕಳೇ ನೀವೆಲ್ಲ ಪ್ರತಿಜ್ಞೆ ಮಾಡಿದೀರ ಜೂನ್ ಐದನೇ ತಾರೀಕು ನಿಮ್ಮ ನಿಮ್ಮ ಶಾಲೆಗಳಲ್ಲಿ ನಿಮ್ಮ ನಿಮ್ಮ ಪಂಚಾಯತ್ಗಳಲ್ಲಿ ಎಲ್ಲ ಕಡೆ ನಿಮ್ಮ ಪ್ರತಿಜ್ಞೆ ಆಗಿದೆ ನಾವು ಪ್ಲಾಸ್ಟಿಕ್ ಮುಕ್ತ ಭಾರತವನ್ನಾಗಿ ಮಾಡ್ತೀವಿ ಪ್ಲಾಸ್ಟಿಕ್ ಮುಕ್ತ ವಿಶ್ವವನ್ನಾಗಿ ಮಾಡ್ತೀವಿ ಅಂತ ನಾವು ಈ ಪ್ರತಿಜ್ಞೆಯನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಬರೀ ಅವತ್ತು ಒಂದು ದಿನ ನಾವು ಕೈ ಮುಂದ ರೈಟ್ ಹ್ಯಾಂಡ್ ಆಗೇ ಕರ್ಕೆ ಪ್ರತಿಜ್ಞಾ ಬರ್ಕೆ ಕರೆತು ಫೈದಾ ನೈ ಓ ಫೈದಾ ನೈ ಹೋತ ಓ ಜೀವನ್ ಮೇಲೆ ಇಸ್ಮೆ ಅನುಷ್ಠಾನ ಕರೆತು ಅಚ್ಚರತ್ತ ಹಾಗೆ ಈ ಪರಿಸರ ಯೋಗ ಹಾಗೆ ಅಂತಾರಾಷ್ಟ್ರೀಯ ಯೋಗ ದಿನ ಕೂಡ ಬಹಳ ಮಹತ್ವವಾದದ್ದು ಇವತ್ತು ಅನೇಕ ಮೆಡಿಕಲ್ ರಿಸರ್ಚ್ಗಳು ನಡೀತಾ ಇದಾವೆ ಯೋಗ ಆದ್ಮೇಲೆ ಇವತ್ತು ಡೆಲ್ಲಿ ಏಮ್ಸ್ ಮೆಡಿಕಲ್ ನಲ್ಲಿ ಮಹತ್ವವಾದ ಒಂದು ಕೆಲವೊಂದು ಒಂದು ರಿಸರ್ಚ್ ಮಾಡಿದ್ದಾರೆ ಯೋಗದಿಂದ ಅನೇಕ ರೋಗಗಳನ್ನು ನಾವು ಗುಣಪಡಿಸಬಹುದು ಅಂತಕ್ಕಂಥ ಸತ್ಯಾಂಶವನ್ನು ಇವತ್ತು ಹೊರಗೆ ತಂದಿದ್ದಾರೆ ಜೊತೆಗೆ ಎಲ್ಲ ಕಡೆ ಯೋಗ ಶೆಡ್ಗಳನ್ನು ಮಾಡಿದ್ದಾರೆ ಬೆಳಗಿನ ಜಾವ ಯೋಗಗಳನ್ನ ಮಾಡಲಿಕ್ಕೆ ಪ್ರತಿ ಗ್ರಾಮದಲ್ಲೂ ಪ್ರತಿ ಆರೋಗ್ಯ ಕೇಂದ್ರ ಆಯುರ್ವೇದಿಕ್ ಹಾಸ್ಪಿಟಲ್ ಇರೋ ಕಡೆ ಇಬ್ಬಿಬ್ರು ಒಬ್ರು ಲೇಡೀಸ್ಗೆ ಒಬ್ರು ಜೆಂಟ್ಸ್ಗೆ ಒಂದು ಯೋಗ ಒಂದು ಟೀಚರ್ಸ್ನು ಕೂಡ ಅಡಾಪ್ಟ್ ಮಾಡಿದ್ದಾರೆ ಅದು ನಿಮ್ಮ ಊರಲ್ಲಿ ಇಲ್ಲ ಗೊತ್ತಿಲ್ಲ ನನಗೆ ಮಾಡ್ತಾ ಇದ್ದಾರೆ ಪ್ರತಿದಿನ ಯೋಗ ಮಾಡಬೇಕು ಮಕ್ಕಳಿಗೆ ಯುವಕರಿಗೆ ಬಹಳ ನೆಸಿಟಿ ಜೊತೆಗೆ ಈ ವರ್ಷ ನಮ್ಮ ಯೋಗದಲ್ಲಿ ಏನು ಅಡಾಪ್ಟ್ ಮಾಡಿದ್ದಾರೆ ಅಂದರೆ ನಾವು ಮನೆಯಲ್ಲಿ ಬಳಸ್ತಕ್ಕಂಥ ದಿನನಿತ್ಯ ಏನು ಬಳಸ್ತಾ ಇದ್ದೀವಿ ತೇಲು ಎಣ್ಣೆ ಆ ಎಣ್ಣೆಯಲ್ಲಿ ಶೇಕಡ ಹತ್ತರಷ್ಟು ಕಡಿಮೆ ಮಾಡಿದ್ರು ಕೂಡ ನಮ್ಮ ರೋಗಗಳು ಕಂಟ್ರೋಲ್ ಆಗ್ತವೆ ಒಬಿಸಿಟಿ ಅಂತಕ್ಕಂಥ ಒಂದು ರೋಗ ಕಂಟ್ರೋಲ್ ಆಗ್ತದೆ ಒಂದು ಮಹತ್ವಪೂರ್ಣವಾದ ರಿಸರ್ಚನ್ನು ಇವತ್ತು ಡೆಲ್ಲಿ ಏಮ್ಸು ರಿಸರ್ಚ್ ಮಾಡಿದೆ ಹಾಗಾಗಿ ಈ ವರ್ಷ ನಾವು ನಮ್ಮ ನಾವೆಲ್ಲರೂ ಪ್ರತಿಜ್ಞೆ ಮಾಡಿ ನಾವು ನಮ್ಮ ಏನು ದೈನಂದಿನ ಎಣ್ಣೆ ಪದಾರ್ಥವನ್ನು ಬಳಸ್ತೀವಿ ಊಟ ಮಾಡಲಿಕ್ಕೆ ಎಣ್ಣೆಯನ್ನು ಬಳಸ್ತೀವಿ ಅದನ್ನು ಶೇಕಡ ಹತ್ತರಷ್ಟು ಅಂದರೆ ಒಂದು ತಿಂಗಳಿಗೆ ಐದು ಕೆ ಜಿ ನಿಮ್ಮ ಎಣ್ಣೆ ಮನೆಯಲ್ಲಿ ಎಣ್ಣೆ ಖರ್ಚು ಮಾಡ್ತಾ ಇದ್ದರೆ ಅದರಲ್ಲಿ ಹತ್ತರಷ್ಟು ಶೇಕಡ ಹತ್ತರಷ್ಟು ಅಂತಂದರೆ ನೀವು ಅರ್ಧ ಕೆ ಜಿ ಎಣ್ಣೆ ಕಡಿಮೆ ಬಳಸಿದರೂ ಕೂಡ ನಿಮಗೆ ರೋಗದಿಂದ ಮುಕ್ತಿ ಸಿಗ್ತದೆ ಅಂತಕ್ಕಂಥ ಒಂದು ಪರಿಕಲ್ಪನೆಯನ್ನು ಮಾಡಿಕೊಳ್ಬೇಕು ಸ್ವಲ್ಪ ಸ್ವಲ್ಪ ನಮ್ಮ ಆರೋಗ್ಯ ಪದಾರ್ಥದ ಆಹಾರ ಪದಾರ್ಥಗಳಲ್ಲಿ ಬದಲಾವಣೆಗಳನ್ನು ಮಾಡ್ಕೊಳ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಇದನ್ನು ಹಮ್ಮಿಕೊಂಡಿದ್ದಾರೆ ತಾವೆಲ್ಲರೂ ಇದನ್ನು ಎಕ್ಕಮ್ಮ ಗ್ರಾಮಸ್ಥರು ತಮ್ಮ ಮನೆಗಳನ್ನು ಕೂಡ ಅಳವಡಿಸಿಕೊಂಡು ನಿಮ್ಮ ದೈನಂದಿನ ಊಟದಲ್ಲಿ ಎಣ್ಣೆಯ ಅಂಶವನ್ನ ಕಡಿಮೆ ಮಾಡ್ತಾ ಬಂದ್ರೆ ನೀವು ಒಬಿಸಿಟಿಯಿಂದ ಬಚಾವಾಗಲಿಕ್ಕೆ ಒಂದು ಸಾಧ್ಯ ಆಗ್ತದೆ ಹೇಳ್ತಾ ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥರಿಗೆ ಹೃದಯ ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ ಜೈನ್ ಜಯ ಕರಡು ನಿಸರ್ಗಾಚೆ ಮಹತ್ವ ಲಕ್ಷ ಉದ್ದೇಶ ಆಯಿತು ನಿಸರ್ಗ ಅನೇಕ ಅಮೂಲ್ಯ ದೇಣ್ಯ ಜಿ ಶುದ್ಧ ಹವಾ ಪಾನಿ अन्न औषधे आणि आणि जीवनासाठी लागणाऱ्या ला आवश्यक असलेल्या गोष्टी परंतु आपण या या संसाधनाचा अतिवापर करत आहोत आणि याचा परिणाम आपल्या पृथ्वीवर दिसून येत आहे आज आपल्या देशात आणि जगभरात अनेक पर्यावरणीय समस्या निर्माण झाल्या आहेत जसे की ग्लोबल वॉर्मिंग जंगलतोड प्रदूषण वायू प्रदूषण आणि प्लास्टिकचा वाढता वापर समस्यामुळे मानव आणि प्राण्यांचे जीवन धोक्यात आले आहे पर्यावरणाचे रक्षण करणे म्हणजे पर्यावरणाचे रक्षण करणे म्हणजेच निसर्गाचे रक्षण नाही तर आपले स्वतःचे आणि पुढील पिढींचे स आ, जीवन मग मग आपण काय करू शकतो याच्यावर उपाय काय झाडे लावा आणि जंगलतोड थांबवा पाण्याचा कमी वापर करा आणि पाणी वाया घालू नका आणि पाण्याचा पुनर्वापर करा प्लास्टिकचा वापर कमी करा आणि कचरा वर्गीकरण करा गाड्यांचा सायकल वापरा किंवा चालत जा गाड्यांचा कमीत कमी वापर करा निसर्गाच्या संरक्षणासाठी लोकांमध्ये जागृती निर्माण करा आपण प्रत्येकाने एक छोटीशी जबाबदारी घेतली तर मोठे बदल घडू शकतो आपल्या पृथ्वीला सुंदर हरित निरोगी ठेवण्यासाठी निरोगी ठेवण्यासाठी आपण सजग राहिलो पाहिजे निसर्ग वाचवा भविष्य वाचवा ही केवळ घोषणा नसून तो आपल्या जीवनशैलीचा भाग बनवायला हवा तर मग मित्रांनो आपण आपण एक वचन घेऊया की निसर्गाची काळजी घेऊ आणि पर्यावरणाचे रक्षण करू धन्यवाद ಏಕಕೋಶ ಪ್ಲಾಸ್ಟಿಕ್ ಅಂತಂದ್ರೆ ಕ್ಯಾರಿ ಬ್ಯಾಗ್ಸ್ ಇರುತ್ತಲ್ಲ ಆ ಕ್ಯಾರಿ ಬ್ಯಾಗ್ಸ್ ಅನ್ನ ನಿರ್ಮೂಲನೆ ಮಾಡಬೇಕು ಅಂತಕ್ಕಂಥ ಒಂದು ಘೋಷವಾಕ್ಯ ಮೇರೆಗೆ ಅಂತಾರಾಷ್ಟ್ರೀಯ ದಿನಾಚರಣೆ ಪರಿಸರ ದಿನಾಚರಣೆಯನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ ಇಂದಿನ ಐದನೇ ಜೂನ್ ಐದನೇ ತಾರೀಕು ನಾವೆಲ್ಲರೂ ಪ್ರತಿಜ್ಞೆಯನ್ನ ಮಾಡಿದ್ದೀವಿ